ರಿಲೇಷನ್ ಬೆಂಗಳೂರಿಂದ ಬಂದಿದ್ರ ಏನು?
ಹಾಂ ಸರ್, ಬೆಂಗಳೂರಿಂದ ಇವತ್ತು ಹಾಲಿಡೇ ಇತ್ತಲ್ಲ, ಅದಕ್ಕೋಸ್ಕರ ಬಂದಿದ್ರು ಸರ್. ಹಿಂಗಾಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ವಲ್ಲ ಸರ್.
ಏನಾಯ್ತು?
ಸರ್, ನನಗೂ ಗೊತ್ತಿಲ್ಲ ಸರ್. ನಮ್ಮ ಅಣ್ಣ ಫೋನ್ ಮಾಡಿದ್ರು, ನಮ್ಮ ಅತ್ತಿಗೆ ಹಿಂಗೆ ತುಂಬ ಸೀರಿಯಸ್ ಆಗ್ಬಿಟ್ಟಿದೆಯಂತೆ, ಹಿಂಗೆ ಪ್ಯಾಲೇಸ್ ಮುಂದೆ ಹೋಗಿ ನೋಡಿ ಅಂತ. ಸಡನ್ ಅಂತ JSS hospital ಎಮರ್ಜೆನ್ಸಿಲಿ ಇನ್ನೊಬ್ಬರು ನಮ್ಮ ಅಕ್ಕ ಅವ್ರನ್ನ ಅಡ್ಮಿಟ್ ಮಾಡಿದರು. ಅದಕ್ಕೆ ಅಲ್ಲಿಂದ ನಮ್ಮ ಪಾಪು, ಚಿಕ್ಕ ಪಾಪು ಬಂದ್ಬಿಟ್ಟು ಅಮ್ಮ ಅಲ್ಲಿ ಬಿದ್ದೋಗ್ಬಿಟ್ಟಿದೆ, ಬನ್ನಿ ಕರ್ಕೊಬರೋಣ ಅಂತ ಇದ್ರು. ಇನ್ನು ಈಗ ಆಟೋ ಡ್ರೈವರ್ ಮಾತಾಡಿದ್ರಲ್ಲ ಸರ್, ಅವರು ಏನೋ ಹಿಂಗೆ ಫುಲ್ ಸೀರಿಯಸ್ ಆಗಿರಬೇಕು, ಆ ಮಗು ಏನು ಬೇಡ, ಗಾಬರಿ ಆಗೋಗುತ್ತೆ, ನಾವೇ ಹೋಗಿ ಬರೋದ ಅಂದರು ಸರ್. ಅದಕ್ಕೆ ಇನ್ಫಾರ್ಮೇಷನ್ಗೆ ಅಂತ ಇಲ್ಲಿಗೆ ಬಂದಿದ್ದು ಸರ್ ಅಷ್ಟೇ.
ನಿಮ್ಮ ಮನೆಗೆ ಬಂದಿದ್ರ ಅವರು?
ಸರ್, ನಮ್ಮನೆಗೇನು ಬಂದಿರಲಿಲ್ಲ, ಜಸ್ಟ್ ಅವ್ರು ಬಂದಿದ್ದೇ ಗೊತ್ತಿರಲಿಲ್ಲ ನನಗೆ. ಈಗ ಜಸ್ಟ್ ಅವ್ರು ಹಿಂಗೆ ಆಗೈತೆ ಅಂತ ಫೋನ್ ಮಾಡಿ ಈಗ ರಿಟರ್ನ್ ಹೋಗ್ತಾಯಿದ್ರಂತೆ ಅವ್ರು ಬ್ಯಾಂಗ್ಳೂರಿಗೆ. ಅವ್ರು ಬೆಂಗಳೂರವರೇ ಪ್ರಾಪರು.
ನೀವು ನೋಡಿದಾಗ ಹೆಂಗಿತ್ತು ಸರ್ ಸ್ಥಿತಿ?
ಸರ್, ನಾವು ಇನ್ನೂ ನೋಡೇ ಇಲ್ಲ ಸರ್, ಅದಕ್ಕೋಸ್ಕರ ಇಲ್ಲಿ ಹುಡುಕ ಬಂದಿರೋದು ಸರ್.
ಸರ್, ನಿಮ್ಗೆ ಏನು ಸರ್, ನಿಮ್ಗೇನು ನಿಮ್ಮ ಸಂಬಂಧಿಕರ ಅವರು ಅಥವಾ ಹೆಂಗೆ?
ನಮ್ಮ ರಿಲೇಟಿವೇ ಸರ್, ನಮ್ಮ ಅಣ್ಣ ಅವರ ಅತ್ತಿಗೆ ಸರ್.
ಅವ್ರ ಹೆಸರು ಸರ್?
ಅವ್ರ ಹೆಸರು ಲಕ್ಷ್ಮಿ ಅಂತ ಸರ್. ಅವರೇ ಮಿಸ್ಸಿಂಗ್ ಥರ ಈಗ ಆಗಿರೋದು. ಇನ್ನೊಬ್ಬರು ಫುಲ್ಲು ಇಂಜುರಿ ಆಗಿ JSS hospital ಎಮರ್ಜೆನ್ಸಿಲಿ ಅಡ್ಮಿಟ್ ಆಗಿದ್ದಾರೆ ಸರ್.
ನಿಮ್ಮ ಹೆಸರು?
ಸರ್, ಸುಹಾಸ್ ಅಂತ.
ರಿಲೇಷನ್ ಬೆಂಗಳೂರಿಂದ ಬಂದಿದ್ರ ಏನು?
ಹಾಂ ಸರ್, ಬೆಂಗಳೂರಿಂದ ಇವತ್ತು ಹಾಲಿಡೇ ಇತ್ತಲ್ಲ, ಅದಕ್ಕೋಸ್ಕರ ಬಂದಿದ್ರು ಸರ್. ಹಿಂಗಾಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ವಲ್ಲ ಸರ್.
ಏನಾಯ್ತು?
ಸರ್, ನನಗೂ ಗೊತ್ತಿಲ್ಲ ಸರ್. ನಮ್ಮ ಅಣ್ಣ ಫೋನ್ ಮಾಡಿದ್ರು, ನಮ್ಮ ಅತ್ತಿಗೆ ಹಿಂಗೆ ತುಂಬ ಸೀರಿಯಸ್ ಆಗ್ಬಿಟ್ಟಿದೆಯಂತೆ, ಹಿಂಗೆ ಪ್ಯಾಲೇಸ್ ಮುಂದೆ ಹೋಗಿ ನೋಡಿ ಅಂತ. ಸಡನ್ ಅಂತ JSS hospital ಎಮರ್ಜೆನ್ಸಿಲಿ ಇನ್ನೊಬ್ಬರು ನಮ್ಮ ಅಕ್ಕ ಅವ್ರನ್ನ ಅಡ್ಮಿಟ್ ಮಾಡಿದರು. ಅದಕ್ಕೆ ಅಲ್ಲಿಂದ ನಮ್ಮ ಪಾಪು, ಚಿಕ್ಕ ಪಾಪು ಬಂದ್ಬಿಟ್ಟು ಅಮ್ಮ ಅಲ್ಲಿ ಬಿದ್ದೋಗ್ಬಿಟ್ಟಿದೆ, ಬನ್ನಿ ಕರ್ಕೊಬರೋಣ ಅಂತ ಇದ್ರು. ಇನ್ನು ಈಗ ಆಟೋ ಡ್ರೈವರ್ ಮಾತಾಡಿದ್ರಲ್ಲ ಸರ್, ಅವರು ಏನೋ ಹಿಂಗೆ ಫುಲ್ ಸೀರಿಯಸ್ ಆಗಿರಬೇಕು, ಆ ಮಗು ಏನು ಬೇಡ, ಗಾಬರಿ ಆಗೋಗುತ್ತೆ, ನಾವೇ ಹೋಗಿ ಬರೋದ ಅಂದರು ಸರ್. ಅದಕ್ಕೆ ಇನ್ಫಾರ್ಮೇಷನ್ಗೆ ಅಂತ ಇಲ್ಲಿಗೆ ಬಂದಿದ್ದು ಸರ್ ಅಷ್ಟೇ.
ನಿಮ್ಮ ಮನೆಗೆ ಬಂದಿದ್ರ ಅವರು?
ಸರ್, ನಮ್ಮನೆಗೇನು ಬಂದಿರಲಿಲ್ಲ, ಜಸ್ಟ್ ಅವ್ರು ಬಂದಿದ್ದೇ ಗೊತ್ತಿರಲಿಲ್ಲ ನನಗೆ. ಈಗ ಜಸ್ಟ್ ಅವ್ರು ಹಿಂಗೆ ಆಗೈತೆ ಅಂತ ಫೋನ್ ಮಾಡಿ ಈಗ ರಿಟರ್ನ್ ಹೋಗ್ತಾಯಿದ್ರಂತೆ ಅವ್ರು ಬ್ಯಾಂಗ್ಳೂರಿಗೆ. ಅವ್ರು ಬೆಂಗಳೂರವರೇ ಪ್ರಾಪರು.
ನೀವು ನೋಡಿದಾಗ ಹೆಂಗಿತ್ತು ಸರ್ ಸ್ಥಿತಿ?
ಸರ್, ನಾವು ಇನ್ನೂ ನೋಡೇ ಇಲ್ಲ ಸರ್, ಅದಕ್ಕೋಸ್ಕರ ಇಲ್ಲಿ ಹುಡುಕ ಬಂದಿರೋದು ಸರ್.
ಸರ್, ನಿಮ್ಗೆ ಏನು ಸರ್, ನಿಮ್ಗೇನು ನಿಮ್ಮ ಸಂಬಂಧಿಕರ ಅವರು ಅಥವಾ ಹೆಂಗೆ?
ನಮ್ಮ ರಿಲೇಟಿವೇ ಸರ್, ನಮ್ಮ ಅಣ್ಣ ಅವರ ಅತ್ತಿಗೆ ಸರ್.
ಅವ್ರ ಹೆಸರು ಸರ್?
ಅವ್ರ ಹೆಸರು ಲಕ್ಷ್ಮಿ ಅಂತ ಸರ್. ಅವರೇ ಮಿಸ್ಸಿಂಗ್ ಥರ ಈಗ ಆಗಿರೋದು. ಇನ್ನೊಬ್ಬರು ಫುಲ್ಲು ಇಂಜುರಿ ಆಗಿ JSS hospital ಎಮರ್ಜೆನ್ಸಿಲಿ ಅಡ್ಮಿಟ್ ಆಗಿದ್ದಾರೆ ಸರ್.
ನಿಮ್ಮ ಹೆಸರು?
ಸರ್, ಸುಹಾಸ್ ಅಂತ.
ರಿಲೇಷನ್ ಬೆಂಗಳೂರಿಂದ ಬಂದಿದ್ರ ಏನು?
ಹಾಂ ಸರ್, ಬೆಂಗಳೂರಿಂದ ಇವತ್ತು ಹಾಲಿಡೇ ಇತ್ತಲ್ಲ, ಅದಕ್ಕೋಸ್ಕರ ಬಂದಿದ್ರು ಸರ್. ಹಿಂಗಾಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ವಲ್ಲ ಸರ್.
ಏನಾಯ್ತು?
ಸರ್, ನನಗೂ ಗೊತ್ತಿಲ್ಲ ಸರ್. ನಮ್ಮ ಅಣ್ಣ ಫೋನ್ ಮಾಡಿದ್ರು, ನಮ್ಮ ಅತ್ತಿಗೆ ಹಿಂಗೆ ತುಂಬ ಸೀರಿಯಸ್ ಆಗ್ಬಿಟ್ಟಿದೆಯಂತೆ, ಹಿಂಗೆ ಪ್ಯಾಲೇಸ್ ಮುಂದೆ ಹೋಗಿ ನೋಡಿ ಅಂತ. ಸಡನ್ ಅಂತ JSS hospital ಎಮರ್ಜೆನ್ಸಿಲಿ ಇನ್ನೊಬ್ಬರು ನಮ್ಮ ಅಕ್ಕ ಅವ್ರನ್ನ ಅಡ್ಮಿಟ್ ಮಾಡಿದರು. ಅದಕ್ಕೆ ಅಲ್ಲಿಂದ ನಮ್ಮ ಪಾಪು, ಚಿಕ್ಕ ಪಾಪು ಬಂದ್ಬಿಟ್ಟು ಅಮ್ಮ ಅಲ್ಲಿ ಬಿದ್ದೋಗ್ಬಿಟ್ಟಿದೆ, ಬನ್ನಿ ಕರ್ಕೊಬರೋಣ ಅಂತ ಇದ್ರು. ಇನ್ನು ಈಗ ಆಟೋ ಡ್ರೈವರ್ ಮಾತಾಡಿದ್ರಲ್ಲ ಸರ್, ಅವರು ಏನೋ ಹಿಂಗೆ ಫುಲ್ ಸೀರಿಯಸ್ ಆಗಿರಬೇಕು, ಆ ಮಗು ಏನು ಬೇಡ, ಗಾಬರಿ ಆಗೋಗುತ್ತೆ, ನಾವೇ ಹೋಗಿ ಬರೋದ ಅಂದರು ಸರ್. ಅದಕ್ಕೆ ಇನ್ಫಾರ್ಮೇಷನ್ಗೆ ಅಂತ ಇಲ್ಲಿಗೆ ಬಂದಿದ್ದು ಸರ್ ಅಷ್ಟೇ.
ನಿಮ್ಮ ಮನೆಗೆ ಬಂದಿದ್ರ ಅವರು?
ಸರ್, ನಮ್ಮನೆಗೇನು ಬಂದಿರಲಿಲ್ಲ, ಜಸ್ಟ್ ಅವ್ರು ಬಂದಿದ್ದೇ ಗೊತ್ತಿರಲಿಲ್ಲ ನನಗೆ. ಈಗ ಜಸ್ಟ್ ಅವ್ರು ಹಿಂಗೆ ಆಗೈತೆ ಅಂತ ಫೋನ್ ಮಾಡಿ ಈಗ ರಿಟರ್ನ್ ಹೋಗ್ತಾಯಿದ್ರಂತೆ ಅವ್ರು ಬ್ಯಾಂಗ್ಳೂರಿಗೆ. ಅವ್ರು ಬೆಂಗಳೂರವರೇ ಪ್ರಾಪರು.
ನೀವು ನೋಡಿದಾಗ ಹೆಂಗಿತ್ತು ಸರ್ ಸ್ಥಿತಿ?
ಸರ್, ನಾವು ಇನ್ನೂ ನೋಡೇ ಇಲ್ಲ ಸರ್, ಅದಕ್ಕೋಸ್ಕರ ಇಲ್ಲಿ ಹುಡುಕ ಬಂದಿರೋದು ಸರ್.
ಸರ್, ನಿಮ್ಗೆ ಏನು ಸರ್, ನಿಮ್ಗೇನು ನಿಮ್ಮ ಸಂಬಂಧಿಕರ ಅವರು ಅಥವಾ ಹೆಂಗೆ?
ನಮ್ಮ ರಿಲೇಟಿವೇ ಸರ್, ನಮ್ಮ ಅಣ್ಣ ಅವರ ಅತ್ತಿಗೆ ಸರ್.
ಅವ್ರ ಹೆಸರು ಸರ್?
ಅವ್ರ ಹೆಸರು ಲಕ್ಷ್ಮಿ ಅಂತ ಸರ್. ಅವರೇ ಮಿಸ್ಸಿಂಗ್ ಥರ ಈಗ ಆಗಿರೋದು. ಇನ್ನೊಬ್ಬರು ಫುಲ್ಲು ಇಂಜುರಿ ಆಗಿ JSS hospital ಎಮರ್ಜೆನ್ಸಿಲಿ ಅಡ್ಮಿಟ್ ಆಗಿದ್ದಾರೆ ಸರ್.
ನಿಮ್ಮ ಹೆಸರು?
ಸರ್, ಸುಹಾಸ್ ಅಂತ.